SION kannada ವೀಕ್ಷಕರೇ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಎಲ್.ಎನ್. ಮುಕುಂದರಾಜ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಅವರು ಈ ಪೀರಿಯಡ್ ಅಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಮುಂದೆ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದಾರೆ, ಈ ನಿಟ್ಟಿನಲ್ಲಿ ಅವ್ರನ್ನ ಮಾತನಾಡ್ಸೋಣ. ಸರ್, ನಮಸ್ಕಾರ.
ನಮಸ್ಕಾರ ಶಶಿರೇಖಾ.
ಸರ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಅದರದೇ ಆದ ಒಂದು ಇತಿಹಾಸ ಇದೆ. ತಾವು ಬಂದ ಮೇಲೆ ಅದನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಿದ್ದೀರಾ?
ಹೌದು, ಹೆಚ್ಚು ಕಡಿಮೆ 1961ನೇ ಇಸ್ವಿಯಿಂದ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೆಲಸ ಮಾಡ್ತಾ ಇದೆ. ಕನ್ನಡ ಸಾಹಿತ್ಯ, ಸಂಸ್ಕೃತಿ ಇವೆಲ್ಲವನ್ನು ಒಳಗೊಂಡ ಹಾಗೆ ಪ್ರಾರಂಭದಿಂದಲೂ ಅದು ಇವುಗಳ ಪುರೋಭಿವೃದ್ಧಿಗೆ ಬೇಕಾದಂಥ ಚಟುವಟಿಕೆಗಳನ್ನು ಸಾಹಿತ್ಯ ಅಕಾಡೆಮಿ ಸುಮಾರು 40, ಇದೊಂದು 25, ಎಷ್ಟು 65 ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಕನ್ನಡಿಗರನ್ನು ಪ್ರೋತ್ಸಾಹಿಸೋದು, ಕನ್ನಡ ಲೇಖಕರನ್ನು ಪ್ರೋತ್ಸಾಹಿಸೋದು, ಕನ್ನಡ ಸಂಸ್ಕೃತಿಯನ್ನು ಬೆಳೆಸೋದು, ಇದೆಲ್ಲವೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಹಿಂದಿನ ಎಲ್ಲ ಅಧ್ಯಕ್ಷರುಗಳು ಕೂಡ ಅವರದ್ದೇ ಆದ ಯೋಜನೆಗಳನ್ನು ರೂಪಿಸಿಕೊಂಡು ಮಾಡ್ತಾ ಬಂದಿದ್ದಾರೆ. ಈಗ ಹೊಸದಾಗಿ ನಮ್ಮ ತಂಡ ಏನು ಬಂತು, ನಾನು ಅಧ್ಯಕ್ಷನಾಗಿ ಒಂದು 18 ಜನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಸದಸ್ಯರಿದ್ದಾರೆ. ಅವರು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಸರ್ಕಾರ ಅವ್ರನ್ನ ನೇಮಕ ಮಾಡಿದೆ. ಈ 18 ಜನ ಸದಸ್ಯರ ಸಲಹೆ ಸೂಚನೆಗಳನ್ನು ನಾನು ಅವರ ಸಹಕಾರ ಪಡ್ಕೊಂಡು ಹೊಸ ಹೊಸ ಯೋಜನೆಗಳನ್ನು ರೂಪಿಸಿದ್ದೀವಿ ಮತ್ತು ಹಿಂದಿನ ಮೌಲಿಕವಾದ ಯೋಜನೆಗಳನ್ನು ಮುಂದುವರಿಸ್ತಾ ಇದ್ದೀವಿ. ಉದಾಹರಣೆಗೆ ಪುಸ್ತಕ ಪ್ರಕಟಣೆಯ ಯೋಜನೆಗಳಿರ್ಬೋದು, ಅವು ಯಾವು ನಿಂತು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅವುಗಳನ್ನ ಮುಂದುವರಿಸಿದ್ದೀವಿ. ಆಮೇಲೆ ಕೆಲವು ಭಾಳ ಅತ್ಯುತ್ತಮವಾದ ಗ್ರಂಥಗಳನ್ನು ಮರುಮುದ್ರಣ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಒಂದು ಸಾಲು ದೀಪಗಳು ಅಂತೇಳಿ ನನ್ನ ಗುರುಗಳು ಮತ್ತು ಭಾಳ ಪ್ರಸಿದ್ಧ ಕವಿಗಳು ಆಗಿದ್ದಂಥ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಇಲ್ಲಿ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಆ ಯೋಜನೆಯನ್ನು ಜಾರಿಗೆ ತರ್ತಾರೆ. ಸಾಲು ದೀಪಗಳು ಅಂದರೆ ಕನ್ನಡದ ಪಂಪನಿಂದ ಮೊದಲುಗೊಂಡು ಎಲ್ಲ ಲೇಖಕರನ್ನ, ವಿದ್ವಾಂಸರನ್ನ, ವಿಮರ್ಶಕರನ್ನ ಆ ಕೃತಿಯ ಮೂಲಕ ಪರಿಚಯಿಸೋದು. ಆ ಪುಸ್ತಕ ಎಷ್ಟು ಉಪಯುಕ್ತ ಅಂತಂದರೆ ಈ IAS KAS ಮಾಡೋರಿಗೆ ತುಂಬ ಅನುಕೂಲ ಆಗಿದೆ. ತುಂಬ ಮಾಹಿತಿಗಳು ಅದರೊಳಗಡೆ ಸಿಗೋದ್ರಿಂದ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಮೊನ್ನೆ ಹೇಳ್ತಾ ಇದ್ರಂತೆ ಗಾಯತ್ರಿ ಅವರು IAS ಅಧಿಕಾರಿಗಳು. ಈಗ ನಿನ್ನೆಯಿಂದ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಳಿತಾಧಿಕಾರಿಯಾಗಿಯೂ ತಗೊಂಡಿದ್ದಾರೆ.
ನನಗೆ ಸಾಹಿತ್ಯ ಅಕಾಡೆಮಿ ಪ್ರಕಟ ಮಾಡಿರುವ ಈ ಸಾಲು ದೀಪಗಳು ಪುಸ್ತಕ ಓದಿದ್ರಿಂದಲೇ ನಾನು ಅಧಿಕಾರಿಯಾಗಿ ಬರೋಕ್ಕೆ ಸಾಧ್ಯ ಆಯಿತು. ಆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗೆಲ್ಲೋದಕ್ಕೆ, ಬರೆಯೋದಕ್ಕೆ ಸಾಧ್ಯ ಆಯಿತು ಅಂತ ಒಬ್ಬರು IAS ಅಧಿಕಾರಿ, ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಗಾಯತ್ರಿ ಅವರು ಹೇಳ್ತಾರೆ. ಅಂದರೆ ಆ ಪುಸ್ತಕದ ಮೌಲಿಕತೆ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನ ಯೋಚನೆ ಮಾಡಬೇಕು. ಅದು ಇಲ್ಲಿಯವರೆಗೆ 7 ಮುದ್ರಣಗಳನ್ನ ಕಂಡಿತ್ತು, ಎಲ್ಲ ಖಾಲಿಯಾಗಿತ್ತು. ಈಗ ಮೊನ್ನೆ ನಾನು ಬಂದ ಮೇಲೆ ಇನ್ನೊಂದು 8ನೇ ಮುದ್ರಣ ಈಗ ಹೊಸದಾಗಿ ಬಂದಿದೆ. ಅದೇ ಥರ ಅದನ್ನು ಎಡಿಟ್ ಮಾಡಿದ್ದವರು ಪ್ರೊಫೆಸರ್ GS ಸಿದ್ಧಲಿಂಗಯ್ಯನವರು, ಕವಿಗಳು ಮತ್ತು ವಿದ್ವಾಂಸರು ಮತ್ತು ಸಾಹಿತ್ಯ ಅಕಾಡೆಮಿಲಿ ಅಧ್ಯಕ್ಷರಾಗಿದ್ದಂಥ ಪ್ರೊಫೆಸರ್ MH ಕೃಷ್ಣಯ್ಯನವರು ಅದನ್ನ ಎಡಿಟ್ ಮಾಡಿದ್ರು. ಈಗ ಅದು ಇದು ಮಾಡಿದ್ದೀವಿ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಹೊಸದಾಗಿ ಈ ಯಾವುದು ಎಲ್ಲಿವರೆಗೆ ಇದೆ, ಈಗ ನಮ್ಮ ರಹಮತ್ ತರೀಕೆರೆ, ಆಮೇಲೆ ಯಾರು ಗೀತಾ ನಾಗಭೂಷಣ್ಣು, ಅಲ್ಲಿಯವರೆಗೆ ಆ ಲೇಖಕರ ಪರಿಚಯ ಅಷ್ಟೇ ಇದೆ. ಅಲ್ಲಿಂದ ಆಚೆಗೆ ಎಷ್ಟೋ ಜನ ಲೇಖಕರು ಈಗ ತುಂಬ ಪ್ರಸಿದ್ಧವಾದಂಥ ಲೇಖಕರು ಇದ್ದಾರೆ. ಇವ್ರನ್ನೆಲ್ಲ ಒಳಗೊಂಡ ಹಾಗೆ ಇನ್ನೊಂದು ಪುಸ್ತಕವನ್ನು, ಭಾಗ 2 ನಮ್ಮ ರಾಜಪ್ಪ ದಳವಾಯಿಯವರು ಸಂಪಾದಕತ್ವದಲ್ಲಿ ಅದನ್ನ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇನ್ನೊಂದು ಈ ಥರದವು ಹಳೆಯ ಯೋಜನೆಗಳು. ಇನ್ನೊಂದು ಹಳೆಯ ಯೋಜನೆಗಳ ಪೈಕಿ ತುಂಬ ಚೆನ್ನಾಗಿರೋದೊಂದು ಯಾವುದು ಅಂದರೆ, ನಮ್ಮ ಅರವಿಂದ್ ಮಾಲಗತ್ತಿ ಅವ್ರ ಕಾಲದೊಳಗಡೆ ಅವರು ರೂಪಿಸಿದಂಥ ಒಂದು ಕಾರ್ಯಕ್ರಮ ಚಕೋರ ಅಂತೇಳಿ. ಆ ಚಕೋರದಲ್ಲಿ ಜಿಲ್ಲಾ ಸಂಚಾಲಕರನ್ನೆಲ್ಲ ಆಯ್ಕೆ ಮಾಡಿ ಅಕಾಡೆಮಿ ಅವರ ಮೂಲಕ ಜಿಲ್ಲೆಗಳಲ್ಲಿ ಚಟುವಟಿಕೆಗಳನ್ನ ಮಾಡೋದಕ್ಕಾಗಿ ಕೆಲಸ ಮಾಡಬೇಕು. ನಾನು ಬಂದು ಯೋಚನೆ ಮಾಡಿದೆ, ನಮ್ಮ ಸದಸ್ಯರು ಸುಮ್ಮನೆ ಕೂತ್ಕೋಬಾರ್ದು, ಅವರು ಚಟುವಟಿಕೆಯಿಂದ ಇರಬೇಕು. ಏನೋ ಸರ್ಕಾರ ಅವರನ್ನ ನೇಮಕ ಮಾಡಿದೆ ಮತ್ತು ನಾವು ಸಾಹಿತ್ಯ ಅಕಾಡೆಮಿ ಸದಸ್ಯರು ಅಂತ ಸುಮ್ಮನೆ ಅವ್ರು ಕೂತಿದ್ರಾಗಲ್ಲ. ಅಧ್ಯಕ್ಷನಾದ ನನಗೆ ಯಾವುದೇ ಕಾರ್ಯಕ್ರಮ ಮಾಡೋದಕ್ಕೆ ಯಾವ ಇದು ಇಲ್ಲದೆ, ಯಾರ ಒಪ್ಪಿಗೆಯೂ ಯಾವ ಸಭೆಯ ಇದು ನಿರ್ಣಯವೂ ಇಲ್ಲದ ಹಾಗೆ ಸ್ವತಂತ್ರವಾಗಿ 10,000 ರೂಪಾಯಿ ಖರ್ಚು ಮಾಡುವಷ್ಟು ನನಗೆ ಒಂದು ಅವಕಾಶ ಇದೆ. ಆ ಥರ ನಮ್ಮ ಸದಸ್ಯರಿಗೆ 5,000 ಖರ್ಚು ಮಾಡಬೇಕು ಅವರು ಅಂತ ಕಾರಣ, ಅವ್ರು ಚಕೋರಕ್ಕೆ ನೀವು 5-5 ಸಾವಿರ ಕೊಡ್ತೀವಿ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ತಿಂಗಳಿಗೆ ಒಂದಾದರೂ ಕಾರ್ಯಕ್ರಮವನ್ನು ರೂಪಿಸಿ. ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ 18 ಜನ ಸದಸ್ಯರಿಗೂ 2 ಜಿಲ್ಲೆ 3 ಜಿಲ್ಲೆ ಜವಾಬ್ದಾರಿ ಕೊಟ್ಟಿದ್ದೀನಿ. ಎಲ್ಲ ಜಿಲ್ಲೆಗಳಲ್ಲೂ ಹೆಚ್ಚು ಕಡಿಮೆ ತುಂಬ ಚೆನ್ನಾಗಿ ಚಕೋರ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತಲುಪ್ತಾ ಇದೆ, ಯುವಕ ಸಂಘದವ್ರನ್ನ ಮೂಲಕ ಮಾಡ್ತಾ ಇರ್ತಾರೆ. ಕೆಲವು ಬೇರೆ ಬೇರೆ ಸಂಘ ಸಂಸ್ಥೆಗಳು, ಉದಾಹರಣೆಗೆ ಇಲ್ಲಿ ಬೆಂಗಳೂರಿನೊಳಗಡೆ ಈ MS ಬಿಲ್ಡಿಂಗ್ನಲ್ಲಿರುವಂಥ ನಮ್ಮ ಸರ್ಕಾರಿ ನೌಕರರ ಸಂಘಟನೆ ಇದೆಯಲ್ಲ, ಅವರ ಇದರೊಳಗಡೆ ಪಂಪನ ಬಗ್ಗೆ ನಮ್ಮ ನಾರಾಯಣ ಸ್ವಾಮಿ ಕರ್ಕೊಂಡೋಗಿ ಒಂದು ಉಪನ್ಯಾಸವನ್ನು ಸಾಹಿತ್ಯ ಅಕಾಡೆಮಿಯ ಇಲ್ಲಿನ ಸಂಚಾಲಕ ಡಾಕ್ಟರ್ ನಂಜುಂಡ ಮತ್ತು ವಿಷಗಂಟೇಗೌಡ ಅಂತೇಳಿ ಅವ್ರು ಮಾಡಿದರು. ಆ ಥರ ಎಲ್ಲ ಕಡೆ ಕೂಡ ಆಗ್ತಾ ಇದ್ದಾವೆ. ಅದು ನಮಗೆ 5,000 ರೂಪಾಯಿ ಖರ್ಚು ಬರೋದ್ರಿಂದ ಅದೇನಂತ ದೊಡ್ಡ ಇದು ಅಂತ ಅನಿಸಿಲ್ಲ. ನಮಗೆ ಉಳಿದಿರುವ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಉಳಿದಿರೋ ಹಣವನ್ನು ಆ ಕಡೆಗೆ ಶಿಫ್ಟ್ ಮಾಡಿ ಅದನ್ನು ಮಾಡ್ತಾ ಇದ್ದೀವಿ. ಅದು ಸಾಧ್ಯ ಆದರೆ ಅದನ್ನು ಪುಸ್ತಕ ರೂಪದಲ್ಲೂ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಜೂನ್ ಜುಲೈನಲ್ಲಿ ಭಾನು ಮುಷ್ತಾಕ್ ಕಥೆಗಳ ಬಗ್ಗೆ ಮಾಡಿದೋ, ಆಮೇಲೆ ಆಗಸ್ಟಲ್ಲಿ ಕನ್ನಡ ಸಾಹಿತ್ಯ ಮತ್ತು ಸ್ವಾತಂತ್ರ್ಯದ ಹೋರಾಟದ ಪರಿಕಲ್ಪನೆ ಇತ್ತಲ್ಲ, ಅದ್ರ ಬಗ್ಗೆ ಮಾಡಿದೋ. ಸೆಪ್ಟೆಂಬರಲ್ಲಿ ಶಿಕ್ಷಣ, ಕನ್ನಡ ಸಾಹಿತ್ಯ ಮತ್ತು ಗುರು ರಾಮಸ್ವಾಮಿ ಅಯ್ಯಂಗಾರ್ ಬಗ್ಗೆ ಉಪನ್ಯಾಸಗಳನ್ನು ಏರ್ಪಾಟು ಮಾಡಿದ್ವು. ಈಗ ಅಕ್ಟೋಬರಲ್ಲಿ ಗಾಂಧಿ ಮತ್ತು ಸರ್ವೋದಯ ಮೌಲ್ಯಗಳ ಬಗ್ಗೆ ಉಪನ್ಯಾಸಗಳು ಇವತ್ತು ಕೂಡ 2-3 ಬೆಂಗಳೂರು ಜಯನಗರದಲ್ಲಿ ನಡೀತಾ ಇದೆ, ಬೆಂಗಳೂರು ಸೌತಲ್ಲಿ, ಅಲ್ಲೆಲ್ಲೋ ಉತ್ತರ ಕನ್ನಡದಲ್ಲೋ, ಇನ್ನೆಲ್ಲೋ ಗುಲ್ಬರ್ಗದಲ್ಲೋ ಎಲ್ಲೋ ಒಂದು ಕಡೆ ನಡೀತಾ ಇದೆ, ನಾಳೆ ಕೂಡ ನಡೀತವೆ. ಹೀಗೆ ಎಲ್ಲ ಕಡೆ ಉಪನ್ಯಾಸ ನಡೀತಾ ಇದೆ. ನವೆಂಬರ್ನಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಚಕೋರ ವೇದಿಕೆಯ ಮೂಲಕ ಉಪನ್ಯಾಸಗಳು. ಆಮೇಲೆ ಡಿಸೆಂಬರ್ನಲ್ಲಿ ಮಹಾಕವಿ ಕುವೆಂಪು ಮತ್ತು ವಿಶ್ವಮಾನವ ಪರಿಕಲ್ಪನೆಯ ಹಿನ್ನೆಲೆ ಒಳಗಡೆ ಕೆಲವು ಕಾರ್ಯಕ್ರಮಗಳನ್ನ, ಉಪನ್ಯಾಸಗಳನ್ನ ಏರ್ಪಾಟು ಮಾಡ್ತಾ ಇದ್ದೀವಿ. ಜನವರಿಯಲ್ಲಿ ಭಾರತದ ಸಂವಿಧಾನ, ಈ ಪ್ರಜಾಪ್ರಭುತ್ವದ ಮೌಲ್ಯಗಳು, ಇದರ ಹಿನ್ನೆಲೆಯಲ್ಲಿ ಉಪನ್ಯಾಸಗಳು. ಆಮೇಲೆ ಫೆಬ್ರವರಿಯಲ್ಲಿ ಡಾಕ್ಟರ್ GS ಶಿವರುದ್ರಪ್ಪನವರ 100ನೇ ವರ್ಷ ಆಗ್ತಾ ಇದೆ, ಶತಮಾನೋತ್ಸವ. ಅವರ ಬಗ್ಗೆಗೆ, ಅವರ ಸಾಹಿತ್ಯದ ಬಗೆಗೆ ಎಲ್ಲ ಕಡೆ ಉಪನ್ಯಾಸಗಳು. ಮಾರ್ಚಲ್ಲಿ ಲೈಂಗಿಕ ಅಲ್ಪಸಂಖ್ಯಾತರು, ಸ್ತ್ರೀಯರ ಸಂಕಟಗಳು ಮತ್ತು ಅದು ಲಂಕೇಶ್ ಅವರ ಹುಟ್ಟಿದ ದಿನ ಆಗಿರೋದ್ರಿಂದ ಲಂಕೇಶ್ ಕೃತಿಗಳ ಬಗ್ಗೆ ಉಪನ್ಯಾಸಗಳನ್ನ ಏರ್ಪಾಟು ಮಾಡ್ತೀವಿ. ಏಪ್ರಿಲಲ್ಲಿ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನು ಉಪನ್ಯಾಸಗಳು. ಮೇನಲ್ಲಿ ಕನ್ನಡ ಈ ಕಾರ್ಮಿಕರ ವಿಚಾರಗಳು, ಆಮೇಲೆ ಮುಖ್ಯವಾಗಿ ಶರಣರ ಚಿಂತನೆಗಳು, ಅವರ ಕಾಯಕ ಪರಿಕಲ್ಪನೆ ಇತ್ತು, ಕಾರ್ಮಿಕ ಪರವಾದ ನಿಲುವುಗಳು ಏನು ಶರಣರಲ್ಲಿದ್ದೋ ಅವುಗಳ ಬಗ್ಗೆ ಉಪನ್ಯಾಸ. ಹಿಂಗೆ ಒಂದೊಂದು ತಿಂಗಳಿಗೂ ಒಂದೊಂದು ಸಬ್ಜೆಕ್ಟನ್ನು ರೂಪಿಸ್ಕೊಟ್ಟಿದ್ದೀವಿ. ನಮ್ಮ ಸದಸ್ಯರು ಭಾಳ ಚೆನ್ನಾಗಿ ಅದನ್ನು ಮಾಡ್ತಾ ಇದ್ದಾರೆ. ಇದಿಷ್ಟು ಕಾರ್ಯಕ್ರಮಗಳು. ಇನ್ನು ಉಳಿದಂತೆ ಕೆಲವು ಉಪನ್ಯಾಸಗಳು ಏರ್ಪಾಟಾಗ್ತಾ ಇರ್ತವೆ, ವರ್ಕ್ಶಾಪ್ಗಳು ನಡೀತಾ ಇದ್ದಾವೆ. 4 ವಿಭಾಗಗಳಲ್ಲಿ 4 ಯುವ ಕವಿಗೋಷ್ಠಿಗಳಾಗಿದ್ದಾವೆ. ಆಮೇಲೆ ಜೈಲುಗಳಿಗೆ ಹೋಗ್ತಾ ಇದ್ದೀವಿ. ಜೈಲುಗಳಲ್ಲಿ ಇರುವ ಕಾರಾಗೃಹವಾಸಿಗಳ ಮನಸ್ಸು ಪರಿವರ್ತನೆ ಮಾಡೋದಕ್ಕೋಸ್ಕರ ಕನ್ನಡ ಸಾಹಿತ್ಯದಲ್ಲಿರುವ ಮಾನವೀಯ ಮೌಲ್ಯಗಳನ್ನು ಅವರಿಗೆ ತಿಳಿಸ್ತಾ ಇದ್ದೀವಿ. ಆಮೇಲೆ ಸಾಮಾನ್ಯ ಜನ ಎಲ್ಲಿದ್ದಾರೋ ಅಲ್ಲಿಗೆ ಸಾಹಿತ್ಯ ಅಕಾಡೆಮಿ ಹೋಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಸಂತೆ ಒಳಗೆ ಸಾಹಿತ್ಯ ಅಂತ ಮಾಡ್ತಾ ಇದ್ದೀವಿ. ಯಡಿಯೂರು ಸಂತೆ ಒಳಗೆ ಮಾಡಿದ್ದ ಭಾಳ ಚೆನ್ನಾಗಿ ಆ ಕಾರ್ಯಕ್ರಮ ಆಯಿತು. ಹಾಗೆಯೇ ಬೇರೆ ಬೇರೆ ರೀತಿಯಾದಂಥ ವರ್ಕ್ಶಾಪ್ಗಳು, ಈಗ ಕನ್ನಡ ಸಾಹಿತ್ಯ ಮತ್ತು ಸಾಂವಿಧಾನಿಕ ಆಶಯಗಳು ಅಂತೇಳಿ ಹಾವೇರಿಯಲ್ಲಿ ಒಂದು 3 ದಿವಸದ ವರ್ಕ್ಶಾಪು, ಚಿತ್ರದುರ್ಗದಲ್ಲಿ ಯುವ ಪತ್ರಕರ್ತರಿಗಾಗಿ ಕನ್ನಡ ಸಾಹಿತ್ಯ ಅಂತ ವರ್ಕ್ಶಾಪ್ ಮಾಡಿದ್ವಿ. ಆಮೇಲೆ ಧಾರವಾಡದಲ್ಲಿ ಬುದ್ಧ, ಬಸವಣ್ಣ, ಕುವೆಂಪು, ಗಾಂಧಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳ ಹಿನ್ನೆಲೆಯಲ್ಲಿ ಒಂದು ವರ್ಕ್ಶಾಪನ್ನು ಮಾಡಿದ್ವಿ. ಆಮೇಲೆ ಇನ್ನು ಕೆಲವೇ ದಿನಗಳಲ್ಲಿ ದಲಿತ ಸಾಹಿತ್ಯ ಸಂವೇದನಾ ಶಿಬಿರ ಅಂತ ಒಂದು ಮಾಡ್ತಾ ಇದ್ದೀವಿ. ಹೀಗೆ ಸಾಕಷ್ಟು ಶಿಬಿರಗಳು, ವರ್ಕ್ಶಾಪ್ಗಳು ಆಗ್ತಾ ಇದ್ದಾವೆ. ಅದ್ರ ಜೊತೆಗೆ ಬೇರೆ ಬೇರೆ ಯೋಜನೆಗಳನ್ನ ರೂಪಿಸಿದ್ದೀವಿ, ಪುಸ್ತಕ ಯೋಜನೆಗಳು. ಇದರೊಳಗೆ ಮುಖ್ಯವಾದ ಯಾವುದು ಅಂತಂದರೆ ಮಹಿಳಾ ಮುನ್ನಡೆ ಅಂತ. ಅದನ್ನು ಸರ್ಕಾರ ನಮಗೆ ವಹಿಸಿತ್ತು. ಕರ್ನಾಟಕ ಅಂತ ಹೆಸರಾಗಿ 50 ವರ್ಷ ಆಯಿತು ಅನ್ನೋ ಕಾರಣಕ್ಕಾಗಿ 50 ಜನ ಮಹಿಳಾ ಸಾಧಕರನ್ನು ಕುರಿತಂತೆ ಪುಸ್ತಕ ಬರೆಸಿದ್ದೀವಿ. ಅವು ರೆಡಿ ಇದ್ದಾವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆಗಾಗಿ ಅವು ಕಾಯ್ತಾ ಇದ್ದಾವೆ. ನಮಗೆ ಮುಖ್ಯಮಂತ್ರಿಗಳ ಡೇಟ್ ಸಿಗುತ್ತೇನೋ ಅನ್ನುವ ನಿರೀಕ್ಷೆ ಇದೆ. ಅದಕ್ಕೋಸ್ಕರ ನಾವು ತಡ ಮಾಡ್ತಾ ಇದ್ದೀವಿ. ಅದಾದಮೇಲೆ ಅದು 50 ಪುಸ್ತಕ ಅವು ಬರ್ತವೆ. ಅದಕ್ಕೆ ಇಬ್ಬರು ಸಂಪಾದಕರನ್ನ ಮಾಡಿದ್ದು, ಸಂಪಾದಕಿಯರನ್ನು. ಒಬ್ಬರು ಮೀನಾಕ್ಷಿ ಬಾಳಿ ಗುಲ್ಬರ್ಗದವರು, ಇನ್ನೊಬ್ಬರು ಡಾಕ್ಟರ್ HL ಪುಷ್ಪ. ಅವ್ರು ಭಾಳ ಚೆನ್ನಾಗಿ ಮಾಡಿದರೆ. 50 ಜನ ಲೇಖಕರಿಂದ 50 ಜನ ಮಹಿಳೆಯರನ್ನು ಕುರಿತು ಪುಸ್ತಕ ತಯಾರಾಗಿದ್ದಾವೆ, ಸಾಧಕರನ್ನು ಕುರಿತು. ಅದ್ರ ಜೊತೆಗೆ ಕನ್ನಡ ಭಾರತಿ ಅಂತೇಳಿ ಅದು ಈಗಾಗಲೇ 40-50 ಪುಸ್ತಕ ರೆಡಿಯಾಗಿದ್ದಾವೆ. ಅದು 100 ಪುಸ್ತಕ ಮಾಡಬೇಕಾಗಿದೆ. 100-150 ಪುಸ್ತಕ ಮಾಡೋ ಯೋಜನೆ ನಮ್ಮದು. ಆ ಚಾರಿತ್ರಿಕ ಕಾಲಘಟ್ಟದಿಂದ ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಯಾವುದೇ ಕ್ಷೇತ್ರದ ಸಾಧಕ, ಅವನು ರಾಜ ಮಹಾರಾಜ ಇರ್ಬೋದು, ಒಬ್ಬ ಸಾಮಾನ್ಯ ಇರ್ಬೋದು, ಆಮೇಲೆ ಒಬ್ಬ ಎಲ್ಲೋ ಒಬ್ಬ ಅಲೆಮಾರಿ ಇರ್ಬೋದು, ಅಥವಾ ಸ್ವಾತಂತ್ರ್ಯ ಹೋರಾಟ ಇರ್ಬೋದು, ಲೇಖಕ ಇರ್ಬೋದು, ಕವಿಗಳಿರ್ಬೋದು, ಸಂಗೀತಗಾರರು, ವೈದ್ಯರು, ವಿಜ್ಞಾನಿಗಳು, ತಂತ್ರಜ್ಞಾನಿಗಳು, ರಾಜಕಾರಣಿಗಳು, ಆಮೇಲೆ ಸಮಾಜವಾದಿ ಚಿಂತಕರು, ಆಮೇಲೆ ಈ ಥರದವ್ರನ್ನೆಲ್ಲ ಇಟ್ಟುಕೊಂಡು ಪುಸ್ತಕ ರೆಡಿ ಆಗ್ತಾ ಇದ್ದಾವೆ ಅವು. ಈಗಾಗಲೇ ಒಂದು 40 ಪುಸ್ತಕ ಬರೆದು ಕಳಿಸಿದ್ದಾರೆ. ಇನ್ನೂ ಒಂದು 50-60 ಪುಸ್ತಕ ಬರೆಸ್ಬೇಕಾಗಿದೆ. ಅದು ಮಾಡ್ತಾ ಇದ್ವಿ, ನಡೀತಾ ಇದೆ ಅದು ಕೆಲಸ. ಅದಕ್ಕೆ ಸಂಪಾದಕರಾಗಿ ಡಾಕ್ಟರ್ ಚಿನ್ನಸ್ವಾಮಿ ಸೋಸ್ಲೆ ಮತ್ತು ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ ಅಂತ ಇಬ್ಬರು ಚರಿತ್ರೆಯ ಪ್ರಾಧ್ಯಾಪಕರನ್ನ, ತಜ್ಞರನ್ನ ಇಟ್ಕೊಂಡಿದ್ದೀವಿ. ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಯೋಜನೆ ಕನ್ನಡ ಸಾಹಿತ್ಯದಲ್ಲಿ ಮಾನವೀಯ ಮೌಲ್ಯಗಳು ಅಂತ. ಇದು ಪ್ರಾಯೋಗಿಕವಾಗಿ ಕೊಪ್ಪಳ ಜಿಲ್ಲೆ ಒಳಗಡೆ ಒಂದು ವರ್ಷ ಮಾಡಬೇಕು ಅಂತೇಳಿ. ಏನು ಅಂತಂದರೆ, ಕನ್ನಡ ಸಾಹಿತ್ಯವನ್ನು ಓದಿದರೆ ಸರಿಯಾಗಿ ನಾವು ಕನ್ನಡಿಗರು ಅತ್ಯಂತ ಒಳ್ಳೆಯ ಮನುಷ್ಯರಾಗಿ ಬದುಕೋಕೆ ಸಾಧ್ಯ ಇದೆ. ಯಾಕೆಂದರೆ ಕನ್ನಡ ಸಾಹಿತ್ಯ ನಮಗೆ ಒಂದು ಬಹಳ ದೊಡ್ಡ ವಿವೇಕವನ್ನು ಕಟ್ಟಿಕೊಡುತ್ತೆ. ನಾವು ಕನ್ನಡ ಸಾಹಿತ್ಯವನ್ನು ಓದಲೇ ಇರೋ ಕಾರಣಕ್ಕಾಗಿ ನಾವು ಕೋಮುವಾದಿಗಳಾಗ್ತಾ ಇದ್ದೀವಿ, ಜಾತಿವಾದಿಗಳಾಗ್ತಾ ಇದ್ದೀವಿ, ಸುಳ್ಳು ಹೇಳೋ ಕೆಲಸ ಮಾಡ್ತಾ ಇದ್ದೀವಿ, ವಂಚನೆ ಮಾಡೋ ಕೆಲಸ ಮಾಡಿ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಆದರೆ ಮನುಷ್ಯನಲ್ಲಿ ಸಹಜವಾಗಿ ಕೆಲವು ಏನು ದುಷ್ಟಗುಣಗಳಿದ್ದಾವೆ, ಈ ದುಷ್ಟಗುಣಗಳನ್ನು ಪರಿಹಾರ ಮಾಡುವ ಔಷಧ ಶಕ್ತಿ ಕನ್ನಡ ಸಾಹಿತ್ಯಕ್ಕಿದೆ. ಪಂಪ್ನಲ್ಲಿದೆ, ಕವಿರಾಜ ಮಾರ್ಗದಲ್ಲಿದೆ, ಕುಮಾರವ್ಯಾಸನಲ್ಲಿದೆ, ಬಸವಾದಿ ಶರಣರಲ್ಲಿದೆ, ಹರಿಹರ ರಾಘವಾಂಕರಲ್ಲಿದೆ, ಸರ್ವಜ್ಞ ಶರೀಫ್ರಲ್ಲಿದೆ. ನಮ್ಮ ಕಾಲದ ಮಹಾಕವಿ ಕುವೆಂಪು, ಬೇಂದ್ರೆ, ಕಾರಂತ, ಲಂಕೇಶ್, ತೇಜಸ್ವಿ, ಅನಂತಮೂರ್ತಿ, ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ, ಎಲ್ಲ ಇವತ್ತು ಬರೆಯುವ ಯಂಗ್ ಪಾಯಿಟ್ಸ್ ಅವರಲ್ಲೂ ಕೂಡ ಆ ಥರದ ಒಂದು ಚಿಂತನೆ ಇದೆ. ಅದನ್ನು ಜನಗಳಿಗೆ ತಲುಪಿಸಬೇಕಾಗಿದೆ ನಾವು. ಅದಕ್ಕಾಗಿ ಒಂದು ಟೆಕ್ಸ್ಟನ್ನು ಮಾಡಿದ್ದೀವಿ. ಬರಗೂರು ರಾಮಚಂದ್ರಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅವರೆಲ್ಲ ಮಾಡಿಕೊಟ್ಟಿದ್ದಾರೆ. ಈಗ ಅದು ಮುದ್ರಣಕ್ಕೆ ಹೋಗ್ತಾ ಇದೆ. ನಮ್ಮ ಅಜ್ಮೀರ್ ನಂದಾಪುರ ಅಂತ ಹೇಳಿ ಅದನ್ನು ಎಡಿಟ್ ಮಾಡಿಕೊಟ್ಟಿದ್ದಾರೆ. ಮತ್ತು ಅಲ್ಲಮಪ್ರಭು ಬೆಟ್ಟೂರು, ರಹಮತ್ ತರೀಕೆರೆ ಅವರೆಲ್ಲ ಅದರ ಸದಸ್ಯರಾಗಿ ಅದನ್ನು ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈಗ ಒಂದು ಕಳೆದ ಬಜೆಟ್ನಲ್ಲಿ ನಮ್ಮ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಘೋಷಣೆ ಮಾಡಿದ್ದಾರೆ. ಏನು ಅಂದರೆ ಸೌಹಾರ್ದ ಕರ್ನಾಟಕ ಅಂತೇಳಿ. ಕನ್ನಡ ಭಾರತಿಗೂ ಅವರು ಆರ್ಥಿಕ ಸಹಾಯವನ್ನು ಘೋಷಣೆ ಮಾಡಿದ್ದಾರೆ, ಸೌಹಾರ್ದ ಕರ್ನಾಟಕಕ್ಕೆ ಮಾಡಿದ್ದಾರೆ. ಏನಿದು ಸೌಹಾರ್ದ ಕರ್ನಾಟಕ ಅಂತಂದರೆ, ಲೋಹಿಯಾ ಚಿಂತನೆಗಳ ಹಿನ್ನೆಲೆ ಒಳಗಡೆ ಕನ್ನಡ ಸಾಹಿತ್ಯ ಕೃತಿ ಇರ್ಬೋದು, ಸಂಸ್ಕೃತಿಗಳಿರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರದ ಪಾಂಡಿತ್ಯ ಇರ್ಬೋದು, ಇಲ್ಲಿ ಏನು ಮನುಷ್ಯನನ್ನು ಬದುಕೋದಕ್ಕೆ ಅಥವಾ ಒಂದು ನಾವೆಲ್ಲರೂ ಒಂದೇ ಅಥವಾ ಸರ್ವಜನಾಂಗದ ಶಾಂತಿಯ ತೋಟ ಅನ್ನೋ ಪರಿಕಲ್ಪನೆ ಇದೆ. ಅದೇ ಸಮಾಜವಾದ ಅಂದರೆ ಎಲ್ಲರೂ ಈ ಸಮಾಜದಲ್ಲಿ ಬದುಕೋರು ಎಲ್ಲರೂ ಸಮಾನರು ಅನ್ನುವಂಥ ಚಿಂತನೆ. ಆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರುವ ಅನೇಕ ವ್ಯಕ್ತಿಗಳನ್ನು, ಸಂಸ್ಥೆಗಳನ್ನು ಗುರುತಿಸಿ ಪುಸ್ತಕಗಳನ್ನ ಮಾಡ್ತಾ ಇದ್ದೀವಿ. ಅದು ಹೆಚ್ಚು ಕಡಿಮೆ 100 ಪುಸ್ತಕಗಳು ಆಗ್ತವೆ. ಈ ಮೊದಲ ಹಂತದಲ್ಲಿ 50 ರೆಡಿ ಆಗ್ತಾ ಇದ್ದಾವೆ. ಅದಕ್ಕೆ ಎಸ್.ಜಿ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ತಂಡವನ್ನು ನಾವು ಮಾಡಿದ್ವಿ. ಡಾಮಿನಿಕ್ ಅವರು, ಅಪ್ಪಗೆರೆ ಸೋಮಶೇಖರ್ ಇವರೆಲ್ಲ ಇದ್ದಾರೆ, ಸುಬ್ಬು ಹೊಲೆಯಾರ್ ಅವರೆಲ್ಲ ಇದ್ದಾರೆ. ಅದನ್ನ ಎಡಿಟ್ ಮಾಡ್ಕೊಳ್ಳೋದಕ್ಕೆ ನಾವು ಲಕ್ಷ್ಮೀಪತಿ ಕೋಲಾರ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಅವರು ಮತ್ತು ಅಪ್ಪಗೆರೆ ಸೋಮಶೇಖರ್ ಅದನ್ನು ಮಾಡ್ತಾ ಇದ್ದಾರೆ. ಈಗ ಸಬ್ಜೆಕ್ಟ್ ರೆಡಿ ಇದೆ. ಇದು ಹೇಗೆ ಅಂತಂದರೆ ನಿಮಗೆ ಒಂದು ಹೇಳಲೇಬೇಕಾಗಿದೆ ನಾನು. ಮಹಾಕವಿ ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದ ಸಂದರ್ಭದಲ್ಲಿ ಒಂದು ಪ್ರಸಾರಾಂಗದಲ್ಲಿ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾರೆ. ಏನದು ಅಂದರೆ ಪ್ರಚಾರೋಪನ್ಯಾಸ ಮಾಲೆ. ಏನಿದು ಪ್ರಚಾರೋಪನ್ಯಾಸ ಮಾಲೆ ಅಂತಂದರೆ ಭಾಳ ಚೆನ್ನಾಗಿದೆ ಅದು. ಒಬ್ಬ ವಿದ್ವಾಂಸನ ಕರೆಯೋದು, ಅವನು ಫಿಸಿಕ್ಸ್ನವನೋ, ಕೆಮಿಸ್ಟ್ರಿಯವನೋ, ಮ್ಯಾಥಮೆಟಿಕ್ಸ್ನವನೋ, ಹಿಸ್ಟ್ರಿಯವನೋ, ಸಮಾಜ ಶಾಸ್ತ್ರದವನೋ, ಅಥವಾ ಗಣಿತ ಪಾಠ ಹೇಳ್ಕೊಡೋನೋ, ಕನ್ನಡ ಸಾಹಿತ್ಯದವನೋ, ಸಂಗೀತ ಕ್ಷೇತ್ರವೋ, ರಂಗಭೂಮಿಯೋ, ರಾಜಕಾರಣವೋ, ಏನೋ ಒಂದು ಆ ಕ್ಷೇತ್ರದಲ್ಲಿ ಪರಿಣಿತಿರುವಂಥ ಒಬ್ಬ ವಿದ್ವಾಂಸನನ್ನ, ತಜ್ಞನ ಕರೆದು, ನೋಡಪ್ಪ ನೀನು ಇಂಥ ಕಡೆ ಹೋಗು, ಒಂದು ಉಪನ್ಯಾಸ ಕೊಡು, ಆ ಉಪನ್ಯಾಸವನ್ನು ಬರ್ಕೊಂಡು ಬಾ, ಅದನ್ನು ಪ್ರಸಾರಾಂಗದಲ್ಲಿ ಯೂನಿವರ್ಸಿಟಿ ನಾವು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡ್ತೀವಿ. ಮಾಡಿದ್ರು. ಅದೆಷ್ಟು ಅಂದರೆ ಪಾಕೆಟ್ ಸೈಜ್ ಪುಸ್ತಕಗಳು. ಆ ಪುಸ್ತಕಗಳು ನೋಡ್ಬೇಕು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಅವುಗಳನ್ನೇ ಓದಿದ್ದು ಬೆಳೆದಿದ್ದು ನಾವು. ಆ ಪುಸ್ತಕದ ಬೆಲೆ ಎಷ್ಟು ಗೊತ್ತಾ? ಆ ಕಾಲದಲ್ಲಿ ಬರೀ 4 ಆಣೆ. 4 ಆಣೆಗೆ ನಮಗೆ ಫುಟ್ಪಾತ್ ಮೇಲೆ ಒಂದು 10-15 ಪೈಸೆ ಕೊಟ್ಟರೆ ಆ ಪುಸ್ತಕ ಸಿಕ್ಬಿಡವು. ತಗೊಂಡೋಗಿ ಮನೇಲಿ ಕುತ್ಕೊಂಡು ಓದಿವು. ಸೊ ಆ ರೀತಿ ಓದುವ ಮತ್ತು ವಿಚಾರ ಮಾಡುವ ಶಕ್ತಿಯನ್ನು ಆ ಪುಸ್ತಕಗಳು ನಮ್ಗೆ ಒದಗಿಸ್ತಾವೆ. ಈ ಕಾಲದ ಯುವಕರಿಗೆ, ಈ ಕಾಲದ ಯುವತಿಯರಿಗೆ ಮತ್ತು ನಮ್ಮ ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗುವಂಥ ರೀತಿಯೊಳಗೆ ಸಾಹಿತ್ಯ ಅಕಾಡೆಮಿ ಅದನ್ನು ಮಾಡ್ತೇವೆ. ಒಬ್ಬ ವಿದ್ವಾಂಸನ ಆಯ್ಕೆ ಮಾಡ್ತೀವಿ. ಅವನಿಗೆ ಈಗಾಗಲೇ ಸಬ್ಜೆಕ್ಟ್ಗಳು ರೆಡಿ ಇದ್ದಾವೆ, ನಮ್ಮ ತಂಡ ತೀರ್ಮಾನ ಮಾಡಿದೆ. ಆ ಸಬ್ಜೆಕ್ಟು ಅವನಿಗೆ, ಆ ತಜ್ಞತೆ ಇರೋವನಿಗೆ ಕೊಟ್ಟು, ನೋಡಪ್ಪ ಇದನ್ನು ತಗೊಂಡೋಗಿ ಎಲ್ಲೋ ಒಂದು ಉಪನ್ಯಾಸ ಕೊಡು. ಆ ಉಪನ್ಯಾಸವನ್ನು ಕೊಟ್ಟ ಮೇಲೆ ಅಲ್ಲಿ ಸಂವಾದ ನಡೆಸು. ಅಲ್ಲಿ ಇರುವ ಆ ಸಭೆಯಲ್ಲಿರುವಂಥವರು ಏನೇನು ವಿಚಾರಗಳನ್ನು ನಿಮಗೆ ಹೇಳ್ತಾರೋ ಅದು ಸರಿ ಅಂತ ಅನಿಸಿದ್ರೆ ಈ ಉಪನ್ಯಾಸದೊಳಗೆ ಅದನ್ನು ಇನ್ಕಾರ್ಪೊರೇಟ್ ಮಾಡಬೇಕು. ಅದನ್ನು ಬರೆದು ಒಂದು 30-40 ಪೇಜ್ A4 size ಒಳಗೆ ನಮಗೆ ಕೊಟ್ಟರೆ ನಾವು ಒಂದು ಸಣ್ಣ ಪುಸ್ತಕವನ್ನು ಪ್ರಿಂಟ್ ಮಾಡ್ತೀವಿ. ಈ ಥರ 100 ಪುಸ್ತಕಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದನ್ನು ತುಂಬ ಕಡಿಮೆ ಬೆಲೆ ಇಟ್ಟು ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಒಂದು ಉಪನ್ಯಾಸ ಆಗುತ್ತೆ, ಪುಸ್ತಕ ಆಗುತ್ತೆ, ಬರವಣಿಗೆ ಆಗುತ್ತೆ ಮತ್ತು ಸಾರ್ವಜನಿಕರಿಗೆ ಒಬ್ಬ ಮೌಲಿಕ ವ್ಯಕ್ತಿಯನ್ನು, ಮೌಲಿಕ ವಿಚಾರವನ್ನು ಮುಟ್ಟಿಸಿದಾಗುತ್ತೆ. ಇದು ಸೌಹಾರ್ದ ಕರ್ನಾಟಕ ಯೋಜನೆಯ ಹಿನ್ನೆಲೆಯಲ್ಲಿದೆ. ಈ ಥರ ಅನೇಕ ಯೋಜನೆಗಳು. ಇನ್ನೂ ಒಂದು ಬೇಸಾಯದ ಬದುಕಿನ ಬಗ್ಗೆ ಮಾಡಬೇಕು ಅಂತ ಇದೆ. ಅದು ಸ್ವಲ್ಪ ಯಾಕೋ ಕುಂಠಿತ ನಡೀತಾ ಇದೆ. ಇರಲಿ, ಅದನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಸೊ ಇಷ್ಟು ಸಾಹಿತ್ಯ ಅಕಾಡೆಮಿಯ ಚಟುವಟಿಕೆಗಳು. ಇನ್ನು ಉಳಿದಂತೆ ಪ್ರಶಸ್ತಿ ಪುರಸ್ಕಾರ ಈ ಹಿಂದೆ ಬ್ಯಾಲೆನ್ಸ್ ಇದ್ದವನ್ನೆಲ್ಲ ಮಾಡಿ ಪ್ರಶಸ್ತಿ, ಗೌರವ ಪ್ರಶಸ್ತಿ ಆಯ್ಕೆ ಮಾಡ್ತಾ ಇದ್ದೀವಿ. ಆಮೇಲೆ ಸಾಹಿತ್ಯಶ್ರೀ ಪ್ರಶಸ್ತಿಗೆ 10 ಜನ, ಗೌರವ ಪ್ರಶಸ್ತಿಗೆ 5 ಜನ ಮತ್ತು ಎಲ್ಲ ಪ್ರಕಾರಗಳ ಸಾಹಿತ್ಯ ಕೃತಿಗಳಿಗೆ ಬಹುಮಾನಗಳನ್ನು ಕೊಡೋದನ್ನ ನಿರಂತರವಾಗಿ 2021ರಿಂದ ಬ್ಯಾಲೆನ್ಸ್ ಇತ್ತು. ಈಗ ಈ 2023ರದ್ದು ರೆಡಿಯಾಗಿ ಅನೌನ್ಸು ಆಗಿದೆ. ಅದನ್ನು ತುಮಕೂರಿನಲ್ಲೇ ಪ್ರಶಸ್ತಿ ಪ್ರದಾನ ಸಮಾರಂಭ ಏರ್ಪಾಟು ಮಾಡಬೇಕು ಡಿಸೆಂಬರ್ ಮೊದಲನೇ ವಾರದಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ರೀತಿ ಆ ಸಮಾರಂಭಗಳು ನಡೀತಾ ಇದ್ದಾವೆ. ಬೇರೆ ಬೇರೆ ರೀತಿಯ ಎಲ್ಲ ಚಟುವಟಿಕೆಗಳು ಸಾಹಿತ್ಯ ಅಕಾಡೆಮಿಯಲ್ಲಿ ನಡೀತಾ ಇದ್ದಾವೆ. ಇಷ್ಟು ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಪ್ರಶ್ನೆಗಳಿಗೆ ನೀವೇ ಎಲ್ಲ ಉತ್ತರ ಹೇಳ್ಬಿಟ್ರೆ, ಯಾಕಂದ್ರೆ ಈಗ ಸಮಾಜ ಡಿವೈಡ್ ಆಗ್ಬಿಟ್ಟಿದೆ. ಒಂದು ಕೋಮುವಾದ ನೀವು ಹೇಳಿದ್ರ, ಅದನ್ನ ಸರಿ ಮಾಡ್ಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಈಗಾಗಲೇ ನೀವು ರೂಪಿಸಿದ್ದೀರಾ ಸಮಾಜ ಕಟ್ಟುವ ನಿಟ್ಟಿನಲ್ಲಿ. ಮತ್ತೆ ನಂದೊಂದು ಪ್ರಶ್ನೆ, ನೀವು ಶಾಲಾ ಮಕ್ಕಳನ್ನ ರೀಚ್ ಆಗ್ತೀರಿ ಅಂತ ಹೇಳಿದ್ರಿ. ಇವತ್ತು ನಿಮ್ಮ ಕಾಲಕ್ಕೆ ನೀವು ಸಣ್ಣ ಸಣ್ಣ ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ರಿ. ಇವತ್ತು ಓದೋ ಅರಿವು ಕಡಿಮೆ ಆಗಿರೋದ್ರಿಂದನೇ ಸಮಾಜ ಈ ರೀತಿ ಡಿವೈಡ್ ಆಗ್ತಿದ್ಯಾ? ಅದನ್ನ ತಾವೇ ಹೇಗೆ ವಿಶ್ಲೇಷಿಸ್ತೀರಿ?
ಓದೋರ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋದು ಏನು ಒಪ್ಪಲ್ಲ ನಾನು. ಆದ್ರೆ ಜಾಸ್ತಿ ಆಗ್ತಾ ಇಲ್ಲ ಅಷ್ಟೇ. ಜನಸಂಖ್ಯೆ ಜಾಸ್ತಿ ಆದಾಗೆ ಆ ಪ್ರಮಾಣಕ್ಕೆ ತಕ್ಕ ಹಾಗೆ ಹೊಸ ಓದುಗರು ಉಟ್ಕೊಳ್ತಾ ಇದ್ದಾರೆ ಅಂದ್ರೆ ಬಹುಶಃ ಇರ್ಲಿಕ್ಕಿಲ್ಲ ಅಂತ ಸಾರ್ವಕಾಲಿಕ.
ಹೊಸ ತರುಣರು, ಹೊಸ ತರುಣ
ಆದ್ರೆ ಒಂದು ತಿಳ್ಕೊಳ್ಳಿ, ಓದಬೇಕಾದ ವ್ಯಕ್ತಿಯ ಓದಿನ ಹಂಬಲ ಇರೋನು ಅವನು ಎಲ್ಲೇ ಇರಲಿ ಓದುವುದನ್ನಂತೂ ಬಿಟ್ಟಿಲ್ಲ, ಓದ್ತಲೇ ಇದ್ದಾರೆ. ಇಲ್ಲ ಅಂದ್ರೆ ತೇಜಸ್ವಿ ಅವ್ರದ್ದು ಕರ್ವಾಲೋ ಕಾದಂಬರಿ 100ನೇ ಮುದ್ರಣ ಕಾಣ್ತಾ ಇದೆ. ಯಾಕೆ 100 ಮುದ್ರಣ ಕಾಣ್ತಾ ಇದೆ ಕರ್ವಾಲ? ಅಷ್ಟೊಂದು ಜನ ಇಷ್ಟಪಟ್ಟು ಎಲ್ಲರೂ ಓದ್ತಾರೆ ತೇಜಸ್ವಿಯನ್ನ. ಸೊ ನಂದೇ ಒಂದು ಕವನ ಸಂಕಲನ ಮೊದಲನೇದು ದೇಶಕೋಶ ದಾಸವಾಳ ಅಂತ, ಅದು ಇಲ್ಲಿವರೆಗೆ 4 ಮುದ್ರಣ ಕಂಡಿದೆ. ನಮ್ಗೆ ಎದುರಿಸೋರ ಆ ಕಾಲದಲ್ಲಿ, ಈ ಪುಸ್ತಕ ಎಲ್ಲ ಪ್ರಿಂಟ್ ಮಾಡೋಕ್ಕಾಗಲ್ಲ ಕಣ್ರಿ, ನಿಮ್ಮ ಕವಿತೆ ಯಾವನು ಓದ್ತಾನೆ, ಕವನ ಸಂಕಲನ ಕೊಂಡ್ಕೊಳ್ಳೋರೇ ಇಲ್ಲ, ಯಾವ ಪಬ್ಲಿಷರ್ ಹತ್ರಕ್ಕೆ ಹೋದ್ರು ನಾವು ಕವನ ಸಂಕಲನ ಪ್ರಿಂಟ್ ಮಾಡಲ್ಲ ಅಂತ ಎದುರಿಸೋರು. ಆದರೆ ನನ್ನ ಕವನ ಸಂಕಲನವೇ 4 ಮುದ್ರಣ ಕಾಣ್ತದೆ ಅಂತಂದ್ರೆ ಅದನ್ನೆಲ್ಲ ಓದೋರು ಇದ್ದಾರೆ ಅನ್ನೋ ಕಾರಣಕ್ಕೆ ತಾನೆ. ಆದ್ರೆ ಇನ್ನೊಂದು ಸಮಸ್ಯೆ ಏನು ಅಂದ್ರೆ, ಓದೋರ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಬಿಡಿ. ಈ ಥರದ TV ನೋಡೋರು ಜಾಸ್ತಿ ಆದರು, ಸಿನಿಮಾ ನೋಡೋರು ಜಾಸ್ತಿ ಆದರು, ಈ ಫೇಸ್ಬುಕ್ ಹಿಡ್ಕೊಂಡು ಕೂತಿರ್ತಾರೆ, ಅದೆಲ್ಲ ಬಿಡಿ, ಅದೆಲ್ಲ ಕಾರಣ ಅಲ್ಲ. ನಾವು ಪುಸ್ತಕವನ್ನ ಎಷ್ಟರ ಮಟ್ಟಿಗೆ ಜನರಿಗೆ ತಲುಪಿಸಿದೀವಿ. ನೋಡಪ್ಪ, ನಾನೊಂದು ಪದ್ಯ ಬರ್ದಿದ್ದೀನಿ, ನಾನೊಂದು ನಾಟಕ ಬರ್ದಿದ್ದೀನಿ, ಈ ನಾಟಕ ಹೀಗಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅಥವಾ ನನ್ನ ಪರವಾಗಿ ನೀವಾದರೂ ಮಾತಾಡಬೇಕು. ವಿಮರ್ಶಕರು, ವಿದ್ವಾಂಸರು ನೋಡಿ ಇಂಥದ್ದೊಂದು ಪುಸ್ತಕ ಬಂದಿದೆ, ಹೀಗಿದೆ ಹಾಗಿದೆ ಅಂತ ಮಾತಾಡಬೇಕು. ನೀವು ಮಾತಾಡ್ತಾ ಇಲ್ಲ. ಪತ್ರಿಕೆಗಳಲ್ಲಿ ಅದ್ರ ಬಗ್ಗೆ ಪರಿಚಯಾತ್ಮಕವಾದಂಥ ಸಣ್ಣ ಪುಟ್ಟ ಲೇಖನಗಳು, ವಿಮರ್ಶೆಗಳು ಬರಬೇಕು, ಅದು ಬರ್ತಾ ಇಲ್ಲ. ಯಾರು ಆಗಿದ್ರೆ ಒಂದು ಪುಸ್ತಕ ಬಂದಿದೆ ಅಂತ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ? ಒಂದು ಸಿನಿಮಾ ರಿಲೀಸ್ ಆಯಿತು ಅಂದರೆ
ಮಾರ್ಕೆಟ್ ಮಾಡ್ತಾರೆ.
ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಮಾರ್ಕೆಟ್ ಮಾಡ್ತಾರೆ. ಒಂದು ಪುಸ್ತಕ ಬಂತು ಅಂದರೆ ಅದು ಯಾರಿಗೂ ತಿಳಿಸಲ್ಲ ನಾವು ಅಂತ ಅಂದ್ಬಿಟ್ರೆ ಹೆಂಗೆ? ಒಂದು ಪುಸ್ತಕವನ್ನು ತಿಳಿಸ್ಬೇಕು. ನೋಡಿ, ಈಗ ನಿರಂಜನ ಅವ್ರದ್ದು ಇಲ್ಲಿ ನಾಳೆ ನಾಡಿದ್ದು ಒಂದು ಕಾರ್ಯಕ್ರಮ ಇದೆ, ನಿರಂಜನ ಅವರ ಶತಮಾನೋತ್ಸವ. ನಾವು ಈ ಶತಮಾನೋತ್ಸವವನ್ನು ನಿರಂಜನರದ್ದು ಶಾಂತರಸದೆಲ್ಲ ಮಾಡೋದು. ಧಾರವಾಡದಲ್ಲೊಂದು, ಉಡುಪಿಯಲ್ಲೊಂದು ನಿರಂಜನ ಶತಮಾನೋತ್ಸವ, ಗುಲ್ಬರ್ಗಾದಲ್ಲಿ ಮತ್ತು ರಾಯಚೂರಿನಲ್ಲಿ ಶಾಂತರಸ ಶತಮಾನೋತ್ಸವ ಮಾಡೋದು. ಈ ನಿರಂಜನರ ಶತಮಾನೋತ್ಸವದ ವಿಚಾರ ಸಂಕಿರಣ ನಡೀತಾ ಇದೆ. ನಿರಂಜನರ ಮರು ಓದು ಸರಣಿ ಅಂತ 4 ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ನಾಡಿದ್ದು 31ನೇ ತಾರೀಕು ಇಲ್ಲೇ ಎಲ್ಲಿ CSI compound ಇದೆಯಲ್ಲ, ಸುಬ್ಬಯ್ಯ ಸರ್ಕಲ್, ಮಿಷನ್ ರೋಡು, ಅಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದನ್ನೆಲ್ಲ ಸಂಪಾದನೆ ಮಾಡಿಕೊಟ್ಟಿರೋರು ಯಾರು ಅಂದರೆ ತೇಜಸ್ವಿ ನಿರಂಜನ ಅವ್ರ ಮಗಳು. ನಾನೇ ಅದನ್ನು ಬಿಡುಗಡೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ಥರ ಆದರೆ ಖಂಡಿತ ಜನ ಪ್ರಚಾರ ಮಾಡಬೇಕು. ನಾವೇನು ಮಾಡ್ತೀವಿ, ಸಂಕೋಚ ಬೀಳ್ತಾ ಇದೀವಿ ರೀ, ನಾಚಿಕೆ ಪಟ್ಕೊಂತೀವಿ. ನಾನು ಪದ್ಯ ಬರೀತಾ ಇದ್ದೀನಿ ಅಂತ ಹೇಳ್ಕೊಳ್ಳೋದೆ ನನಗೇನೋ ಸಂಕೋಚ ಆಗ್ಬಿಟ್ರೆ, ನನ್ನ ಪದ್ಯವನ್ನು ಅದು ತಾನಾಗಿಯೇ ಹೇಗೆ ಹೋಗಕ್ಕೆ ಸಾಧ್ಯ ಇದೆ? ಜನರ ಮೂಲಕನಾದ್ರೂ ತಲುಪಿಸ್ಬೇಕು. ಯಾರಿಗೂ ಹೇಳ್ಬೇಕು, ನೋಡ್ರಪ್ಪ ನಾನು ಪದ್ಯ ಬರ್ತಿದ್ದೀನಿ, 4 ಜನ ಕೇಳ್ರಪ್ಪ ನೀವು ಅಂತ. ಅದು ಹೇಳಲ್ಲ ನಾವು.
ಈಗೇನು ವಾಟ್ಸಪ್ ಇದೆ, ಎಲ್ಲ ತಲುಪಿಸೋದು ಈಸಿ ಅಂತ.
ನೋಡಿ, ಈಗ ಒಂದು ಅನುಕೂಲ ಲೇಖಕರಿಗೆ ಏನು ಅಂತಂದ್ರೆ, ಲೇಖಕರಿಗೆ ಹೆಂಗಿದ್ರು ನಮ್ಮ ಹುಡುಗರು ಭಾಳ ಚೆನ್ನಾಗಿ ಬರವಣಿಗೆ ಮಾಡ್ತಾರೆ, ಅವ್ರ ಸಾಲುಗಳೆಲ್ಲ ಓದೋದೇ ಅದ್ಭುತ. ಸೊ ನಾನು ತುಂಬ ಜನ ಫೇಸ್ಬುಕ್ನಲ್ಲೆಲ್ಲ ಓದ್ತಾ ಇರ್ತೀನಿ. ಸೊ ಅವ್ರಿಗೊಂದು ಒಳ್ಳೆ ಮಾಧ್ಯಮ ಸಿಕ್ಕಿದೆ. ಈ ಮಾಧ್ಯಮವನ್ನು ಬೆಳೆಸ್ಕೊಂಡು ಇವತ್ತು ಕನ್ನಡದ ಲೇಖಕರು ಮುಂಚೂಣಿಗೆ ಬರ್ತಾ ಇದ್ದಾರೆ. ಅದಕ್ಕೆ ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ದಂಗಾಗಿರೋದು ಅಂತ ನನಗೆ ಅನಿಸ್ತಾ ಇದೆ. ಸಿನಿಮಾಗಳು ಯಾವುದೋ ಒಂದೋ ಎರಡೋ ಓಡ್ತಾವೆ ಬಿಡಿ, ಆದರೆ ತುಂಬ ಸಿನಿಮಾ ಮಾಡಿದವರೆಲ್ಲರೂ ಅಯ್ಯೋ ನಮ್ಮ ಸಿನಿಮಾ ನೋಡೋಕೆ ಜನ ಬರೋಲ್ಲ ಅಂತ ಹೇಳಿ ಅವ್ರಿಗೆ ಎಷ್ಟೇ ಪ್ರಚಾರ ಆದರೂ ಸಿನಿಮಾ ನೋಡೋಕೆ ಜನ ಬರೋಲ್ಲ. ಆದರೆ ಇವತ್ತು ಪುಸ್ತಕ ಓದುವಂಥ ಸಂಸ್ಕೃತಿ ಶುರುವಾಗಿದೆ. ಅಷ್ಟೇ ಏಕೆ ಶಶಿರೇಖಾ ಹೇಳ್ತೀನಿ, ನಮ್ಮ ಸಾಹಿತ್ಯ ಅಕಾಡೆಮಿ ಪುಸ್ತಕಗಳಿದಾವಲ್ಲ, ಈ ಪುಸ್ತಕಗಳು ನಮ್ದು ಎಲ್ಲೂ ಮಳಿಗೆ ಇಲ್ಲ. ಯಾರಾದರೂ ಈ ಸಾಹಿತ್ಯ ಪರಿಷತ್ನವರು, ಪುಸ್ತಕ ಪ್ರಾಧಿಕಾರದವರು ಮಳಿಗೆ ಹಾಕಿದ್ರೆ ಅಲ್ಲಿ ತಾಡೋ ಒಂದು ಸ್ಟಾಲ್ ಹಾಕಿರ್ತೀವಿ. ಅಷ್ಟು ಬಿಟ್ಟರೆ ಎಲ್ಲೂ ಹೊರಗಡೆ ಹೋಗಲ್ಲ. ನಮ್ಮ ಈ ಕಚೇರಿ ಒಳಗೇನೆ ದಿನಾ ಪುಸ್ತಕಗಳನ್ನ ಜನ ಬಂದು ಕೊಂಡ್ಕೊಂಡು ಹೋಗ್ತಾರೆ. ನಮ್ಗೆ ಅದ್ರದ್ದು ಆದಾಯ ಇದೆ.
ಯಾವುದು ಡಿಮ್ಯಾಂಡ್ ಸರ್ ಜಾಸ್ತಿ ಅಂತ?
ಅದೇ ಸಾಲು ದೀಪಗಳು ತುಂಬ ಡಿಮ್ಯಾಂಡ್ ಇರುವಂಥ ಪುಸ್ತಕಗಳಿದೆ, ಸಾಕಷ್ಟು ಪುಸ್ತಕಗಳಿದ್ದಾವೆ. ವಿಮರ್ಶಾ ಸಂಕಲನಗಳ ಬಗ್ಗೆ ಭಾಳ ಡಿಮ್ಯಾಂಡು ನಮ್ಮಲ್ಲಿದೆ. ಆಮೇಲೆ ಶತಮಾನದ ಸಾಹಿತ್ಯ ಕೃತಿಗಳು, ಶತಮಾನದ ಕಥೆಗಳು, ಶತಮಾನದ ನಾಟಕ, ಶತಮಾನದ ಕವಿತೆಗಳು, ಇವೆಲ್ಲವೂ ಅವೆಲ್ಲ ಈಗ ರೀಪ್ರಿಂಟ್ಗೆ ಹೋಗ್ತಾ ಇದ್ದಾವೆ. ಎಷ್ಟೋ ಪುಸ್ತಕಗಳು ರೀಪ್ರಿಂಟ್ಗೆ ಹೋಗ್ತಾ ಇದ್ದಾವೆ. ಅಂದರೆ ಡಿಮ್ಯಾಂಡು ಇರೋದಕ್ಕೆ ಜನ ಬಂದು ಓದ್ತಾರೆ. ನಾವು ಆ ರೀತಿ ಜನರನ್ನ ತಲುಪುವಂಥ ವಿಶೇಷವಾದಂಥ ಪ್ರಚಾರದ ಸ್ವರೂಪವನ್ನು ಕಂಡ್ಕೋಬೇಕು. ನೀವು ಬೇಡಪ್ಪ, ನೀವು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗಲ್ಲ, ದುಡ್ಡು ಖರ್ಚಾಗುತ್ತೆ, ಫೇಸ್ಬುಕ್ಕಲ್ಲಿ ಬರೀರಿ, ವಾಟ್ಸಪ್ಪಲ್ಲಿ ಬರೀರಿ, ನಂದೊಂದು ಪುಸ್ತಕ ಬಂದಿದೆ ನೀವೆಲ್ಲ ತಗೊಂಡು ಓದಿ ಮಾಡ್ತಾವ್ರು ನಮ್ಮ ಹುಡುಗರು.
ಸೊ ನಾನೇ ಎಷ್ಟೋ ಕಡೆ ನಮ್ಮ ಮೈಸೂರಿನ ಸುಧೀರ್ ಕುಮಾರು ಕಳಿಸ್ತಾ ಇರ್ತಾರೆ, ಅಥವಾ ನಮ್ಮ ಗದಗಿನ ಬಸು ಸುಳಿಬಾವಿ ನಾನು ಕಳಿಸ್ತಾ ಇರ್ತಾರೆ. ನಾನು ಅವ್ರಿಗೆ ಹಣ ಕೊಟ್ಬಿಟ್ಟು ಕಳಿಸ್ಬಿಟ್ಟು ನನಗೆ ಆ ಪುಸ್ತಕ ಬೇಕು ಕಳಿಸ್ರಪ್ಪ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಕೇಳ್ತಾ ಇದ್ದೀನಿ? ಅವ್ರು ಕಳಿಸ್ಲಿಲ್ಲ ಅಂದರೆ ನನಗೆ ಆ ಪುಸ್ತಕ ಬಂದಿರೋದೇ ಗೊತ್ತಾಗ್ತಿರ್ಲಿಲ್ಲ. ನಾನು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಇರ್ಬೋದು, ಏನು ಪರಮಜ್ಞಾನಿಯೋ ಕೂತಿತ್ತವಲೆ ಎಲ್ಲ ಇಂತಿಂಥ ಕಡೆ ಇಂತಿಂಥ ಪುಸ್ತಕ ಬಂದ್ಬಿಟ್ಟವ್ರೆ ಅಂತ ಹೇಳೋಕೆ ಸಾಧ್ಯ ಇದೆಯಾ? ನನ್ನ ಅರಿವಿಗೆ ಬಂದ ತಕ್ಷಣ ನಾನೇನು ಮಾಡ್ತೀನಿ, ನನಗೆ ಇಷ್ಟ ಆದರೆ ಆ ಪುಸ್ತಕವನ್ನು ಕೊಂಡ್ಕೊಂಡಾದರೂ ಓದ್ತೀನಿ, ಇಲ್ಲಾಂದ್ರೂ ಓದಲ್ಲ. ಜನವೂ ಅಷ್ಟೇ, ನನ್ನ ಹಾಗೆ ಜಗತ್ತಿನ ಜನ ಇರೋದು ಸರ್, ಮೇಡಮ್, ನನ್ನ ಹಾಗೆ ಇರೋದು ಜನ. ನಾನು ಓದ್ತಾ ಇದ್ದೀನಿ ಅಂದರೆ ನೀವು ಓದ್ತಾ ಇದ್ದೀರಿ ಅಂತ ಅರ್ಥ. ನಾನು ಸ್ವಲ್ಪ ಜಾಸ್ತಿ ಓದ್ಬೋದು, ನೀವು ಸ್ವಲ್ಪ ಕಡಿಮೆ ಓದ್ಬೋದು ಅಷ್ಟೇ. ಓದುವ ಹವ್ಯಾಸ ಇಲ್ಲ. ಯಾರು ಓದುವ ಹವ್ಯಾಸವನ್ನು ಬೆಳೆಸ್ಕೊಂಡಿರ್ತಾರೋ ಅವ್ರು ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಬದುಕೋಕೆ ಸಾಧ್ಯ ಇದೆ.
ಕರೆಕ್ಟ್ ಕರೆಕ್ಟ್ ನೀವು ಹೇಳಿದ್ದು. ಸಾಕಷ್ಟು ಕೆಲಸ ಅಂದ್ರೆ ದಿನಗಳು, ನೀವು ಬಂದ ದಿನಗಳಿಗಿಂತ ಹೆಚ್ಚು ಕೆಲಸ ಮಾಡಿಬಿಟ್ಟಿದ್ದೀರಾ. ಇನ್ನು ಮುಂದೆ ಸಾಕಷ್ಟು ಯೋಜನೆ ಹಾಕೊಂಡಿದ್ದೀರಾ. ಖಂಡಿತ ಖುಷಿ ಆಗ್ತಾ ಇದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇಷ್ಟೊಂದು ಒಂದು ವೈಭವಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಮತ್ತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಾ ಇರ್ತೀನಿ, ಸಾಕಷ್ಟು ವಿಷಯಗಳನ್ನ ಮಾತಾಡೋಣ ಸರ್. ನಮಸ್ಕಾರ.
ನಮಸ್ಕಾರ.
ಇತ್ತು ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಬಹಳ ಒಳ್ಳೆಯ ಸಲಹೆಯನ್ನ ನಿನ್ನೆ ತಜ್ಞರಿಗಿಂತ ಇವರ ಒಬ್ಬರೇ ಇವತ್ತು ಇಲ್ಲಿ ಕೂತ್ಕೊಂಡು ನಮ್ಮ ಎದುರಿಗೆ ಹೇಳಿದ್ದಾರೆ. ಖಂಡಿತ ಸರ್ಕಾರ ಇದನ್ನ ಪರಿಗಣಿಸುತ್ತೆ ಅಂತ ನಾವು ಸಹ ಆಶಯಿಸ್ತೇವೆ. ಯಾಕಂದ್ರೆ ನವೆಂಬರ್ ಬಂದಿದೆ, ನವೆಂಬರ್ ಒಂದು ತಿಂಗಳು ಮಾತ್ರ ನಾವು ಕನ್ನಡವನ್ನ ಕಾಪಾಡೋದಿಲ್ಲ, ಕನ್ನಡ ನಮ್ಮ ಉಸಿರು ಹಸಿರಾಗಬೇಕು ಸರ್. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.